ಖಂಡಿತ. ಮಿಚೆಲ್ ಸ್ಟಾರ್ಕ್ ಅವರ ಐದು ವಿಕೆಟ್ ಸಾಧನೆಯ ಕುರಿತು ನಾನೂರು ಪದಗಳ ಕಥೆ ಇಲ್ಲಿದೆ. IPL ಎರಡು ಸಾವಿರದ ಇಪ್ಪತ್ತೈದು ಮಿಚೆಲ್ ಸ್ಟಾರ್ಕ್ ಅವರ ಐದು ವಿಕೆಟ್ಗಳ ಮಿಂಚಿನ ದಾಳಿ. ವಿಶಾಖಪಟ್ಟಣಂನ ಕ್ರೀಡಾಂಗಣವು ಅಭಿಮಾನಿಗಳಿಂದ ತುಂಬಿ ತುಳುಕುತ್ತಿತ್ತು. IPL ಎರಡು ಸಾವಿರದ ಇಪ್ಪತ್ತೈದರ ರೋಚಕ ಪಂದ್ಯಕ್ಕೆ ವೇದಿಕೆ ಸಜ್ಜಾಗಿತ್ತು. ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಸನ್ರೈಸರ್ಸ್ ಹೈದರಾಬಾದ್ ತಂಡಗಳು ಮುಖಾಮುಖಿಯಾಗಿದ್ದವು. ಎಲ್ಲರ ಕಣ್ಣುಗಳು ಆಸ್ಟ್ರೇಲಿಯಾದ ವೇಗದ ಬೌಲರ್ ಮಿಚೆಲ್ ಸ್ಟಾರ್ಕ್ ಅವರ ಮೇಲೆ ನೆಟ್ಟಿದ್ದವು. ಹಿಂದಿನ ಪಂದ್ಯಗಳಲ್ಲಿ ಉತ್ತಮ ಪ್ರದರ್ಶನ ನೀಡದಿದ್ದರಿಂದ ಈ ಪಂದ್ಯ ಅವರಿಗೆ ಮಹತ್ವದ್ದಾಗಿತ್ತು. ಟಾಸ್ ಗೆದ್ದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಬೌಲಿಂಗ್ ಆಯ್ಕೆ ಮಾಡಿಕೊಂಡಿತು. ಮಿಚೆಲ್ ಸ್ಟಾರ್ಕ್ ಮೊದಲ ಓವರ್ನಿಂದಲೇ ತಮ್ಮ ಮಾರಕ ದಾಳಿಯನ್ನು ಆರಂಭಿಸಿದರು. ಅವರ ವೇಗದ ಮತ್ತು ನಿಖರವಾದ ಬೌಲಿಂಗ್ಗೆ ಸನ್ರೈಸರ್ಸ್ನ ಆರಂಭಿಕ ಬ್ಯಾಟ್ಸ್ಮನ್ಗಳು ತತ್ತರಿಸಿದರು. ಮೊದಲ ಓವರ್ನಲ್ಲೇ ಒಂದು ವಿಕೆಟ್ ಪಡೆದು ಸ್ಟಾರ್ಕ್ ತಮ್ಮ ಖಾತೆ ತೆರೆದರು. ನಂತರವೂ ಸ್ಟಾರ್ಕ್ ಅವರ ಆರ್ಭಟ ಮುಂದುವರೆಯಿತು. ಅವರ ಬೌನ್ಸರ್ಗಳು ಮತ್ತು ಸ್ವಿಂಗ್ ಎಸೆತಗಳನ್ನು ಎದುರಿಸಲು ಬ್ಯಾಟ್ಸ್ಮನ್ಗಳು ಪರದಾಡಿದರು. ಪವರ್ ಪ್ಲೇನಲ್ಲೇ ಅವರು ಪ್ರಮುಖ ಮೂರು ವಿಕೆಟ್ಗಳನ್ನು ಕಬಳಿಸಿ ಸನ್ರೈಸರ್ಸ್ ತಂಡಕ್ಕೆ ದೊಡ್ಡ ಆಘಾತ ನೀಡಿದರು. ಕೇವಲ ಮೂವತ್ತೈದು ರನ್ಗಳಿಗೆ ಮೂರು ವಿಕೆಟ್ ಕಳೆದುಕೊಂಡು ಸಂಕಷ್ಟದಲ್ಲಿದ್ದ ಹೈದರಾಬಾದ್ ತಂಡವನ್ನು ಸ್ಟಾರ್ಕ್ ಮತ್ತಷ್ಟು ಸಂಕಷ್ಟಕ್ಕೆ ದೂಡಿದರು. ಮಧ್ಯಮ ಕ್ರಮಾಂಕದ ಬ್ಯಾಟ್ಸ್ಮನ್ಗಳು ತಂಡವನ್ನು ಸರಿದೂಗಿಸಲು ಪ್ರಯತ್ನಿಸಿದರಾದರೂ ಸ್ಟಾರ್ಕ್ ಅವರ ಬೌಲಿಂಗ್ ದಾಳಿಯ ಮುಂದೆ ಅವರ ಪ್ರಯತ್ನಗಳು ಫಲಿಸಲಿಲ್ಲ. ಮತ್ತೆ ಬಂದ ಸ್ಟಾರ್ಕ್ ಅವರು ತಮ್ಮ ಅನುಭವ ಮತ್ತು ಕೌಶಲ್ಯದಿಂದ ಇನ್ನೆರಡು ಪ್ರಮುಖ ವಿಕೆಟ್ಗಳನ್ನು ಪಡೆದು ಸನ್ರೈಸರ್ಸ್ ತಂಡದ ಇನ್ನಿಂಗ್ಸ್ಗೆ ಸಂಪೂರ್ಣ ಬ್ರೇಕ್ ಹಾಕಿದರು. ಮಿಚೆಲ್ ಸ್ಟಾರ್ಕ್ ಕೇವಲ ಮೂವತ್ತೈದು ರನ್ ನೀಡಿ ಐದು ವಿಕೆಟ್ಗಳನ್ನು ಪಡೆದು ಮಿಂಚಿದರು. ಇದು ಟಿ ಇಪ್ಪತ್ತು ಕ್ರಿಕೆಟ್ನಲ್ಲಿ ಅವರ ವೃತ್ತಿ ಜೀವನದ ಮೊದಲ ಐದು ವಿಕೆಟ್ಗಳ ಸಾಧನೆಯಾಗಿತ್ತು. ಈ ಮೂಲಕ ಅವರು IPL ಇತಿಹಾಸದ ಪುಟಗಳಲ್ಲಿ ತಮ್ಮ ಹೆಸರನ್ನು ಬರೆದುಕೊಂಡರು. ಕ್ರೀಡಾಂಗಣದಲ್ಲಿದ್ದ ಪ್ರೇಕ್ಷಕರು ಎದ್ದು ನಿಂತು ಚಪ್ಪಾಳೆ ತಟ್ಟುವ ಮೂಲಕ ಅವರ ಅದ್ಭುತ ಪ್ರದರ್ಶನಕ್ಕೆ ಗೌರವ ಸಲ್ಲಿಸಿದರು. ಸ್ಟಾರ್ಕ್ ಅವರ ಈ ಅಮೋಘ ಬೌಲಿಂಗ್ನಿಂದಾಗಿ ಸನ್ರೈಸರ್ಸ್ ಹೈದರಾಬಾದ್ ತಂಡವು ಕೇವಲ ನೂರ ಅರವತ್ಮೂರು ರನ್ಗಳಿಗೆ ಆಲ್ಔಟ್ ಆಯಿತು. ನಂತರ ಬ್ಯಾಟಿಂಗ್ ಮಾಡಿದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವು ಸುಲಭವಾಗಿ ಗುರಿಮುಟ್ಟಿ ಭರ್ಜರಿ ಜಯ ಸಾಧಿಸಿತು. ಪಂದ್ಯದ ಶ್ರೇಷ್ಠ ಆಟಗಾರ ಪ್ರಶಸ್ತಿ ಮಿಚೆಲ್ ಸ್ಟಾರ್ಕ್ ಅವರ ಪಾಲಾಯಿತು. ಈ ಪಂದ್ಯವು ಮಿಚೆಲ್ ಸ್ಟಾರ್ಕ್ ಅವರ IPL ವೃತ್ತಿ ಜೀವನದಲ್ಲಿ ಒಂದು ಮೈಲಿಗಲ್ಲಾಯಿತು ಮತ್ತು ಅವರ ಅಭಿಮಾನಿಗಳಿಗೆ ಎಂದಿಗೂ ಮರೆಯಲಾಗದ ಕ್ಷಣವಾಗಿ ಉಳಿಯಿತು.